ವಾವ್, ನಮ್ಮಮ್ಮ ದೋಸೆ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ.
ಹೌದಾ? ಕೊಡು, ನಾನು ಟೇಸ್ಟ್ ಮಾಡ್ತೀನಿ. ನಂಗೆ ದೋಸೆನೇ ಇಷ್ಟ ಇಲ್ಲ, ಅದು ಹೆಂಗೆ ತಿಂತ್ಯ? ನಿನ್ಗೆ ಇಷ್ಟ ಇಲ್ಲ ಅಂದರೆ ಬಿಡು, ನಾನು ತಿಂತೀನಿ.
ಸರಿ, ತಕ್ಕೋ ದೋಸೆ.
ವಾವ್, ಎಷ್ಟು ಚೆನ್ನಾಗಿದೆ! ನೆಕ್ಸ್ಟ್ ಸರಿ ತರ ನನಗೊಂದು ತಗೊಂಬಾ.
ಅಷ್ಟೇ ತಾನೇ, ತಂದ್ಕೊಡ್ತೀನಿ ಬಿಡು.
ನಿಮ್ಮಿಬ್ರದ್ದು ದೋಸೆ ಕತೆ ಮುಗೀತಾ? ದೋಸೆ ಕತೆ ಇವಾಗಷ್ಟೇ ಸ್ಟಾರ್ಟ್ ಆಗಿರೋದು. ಹಾಗಾದರೆ ಮುಗಿಯೋದೆ ಯಾವಾಗ?
ಈ ದೋಸೆ ಖಾಲಿ ಆದಾಗ ಅನ್ಸುತ್ತೆ.
ನನ್ಗೆ ಇಷ್ಟ ಇಲ್ಲ ಅಂತ ಇಷ್ಟೊಂದು ಆಟ ಆಡ್ತಿದ್ದೀರಾ?
ಸರಿ, ನೀವಿಬ್ರು ಯಾಕೆ ಬೇರೆ ಬೇರೆ ಟಿಫಿನ್ ತಂದಿದ್ದೀರಾ?
ಅದಾ, ಹೋಟ್ಲಿಂದ ತಂದಿರೋದು.
ನಾವು ಹೋಟ್ಲಿಂದ ತಂದಿರೋದು. ಹಬ್ಬ, ನಾನೇ ಪುಣ್ಯ ಮಾಡಿದ್ದೀನಿ. ನಮ್ಮಮ್ಮ ಬೆಳಗ್ಗೆ ಬೆಳಗ್ಗೆ ಎದ್ದು ನನಗೆ ಟಿಫನ್ ಮಾಡಿ ಕಳಿಸಿದ್ದಾರೆ.
ಹೌದು ಕಣ, ನಾವು ಅಮ್ಮನಿಗೆ ಹೇಳ್ಬೇಕು ಬೆಳಗ್ಗೆ ಬೆಳಗ್ಗೆ ಟಿಫನ್ ಮಾಡಿ ಕಳ್ಸಕ್ಕೆ. ಇನ್ಮೇಲಿಂದ ಹೋಟೆಲ್ ಊಟ ತಿನ್ಬಾರ್ದು ಕಣೆ. ಟೀಚರ್ ಬಂದ್ರು, ಟೀಚರ್ ಬಂದ್ರು, ಸುಮ್ಮನೆ.
ಏನ್ರೋ, ಎಷ್ಟೋ ಮಾತಾಡ್ತೀರಾ? ಬೇಗ ತಿಂದು ಬರೋಕ್ಕಾಗಲ್ವಾ? ಕ್ಲಾಸ್ ಸ್ಟಾರ್ಟ್ ಆಗಿದೆ.
ಓಕೆ ಟೀಚರ್, ಇನ್ಮೇಲಿಂದ ಬೇಗ ಊಟ ಮಾಡಿ ಕ್ಲಾಸಿಗೆ ಬೇಗ ಬರ್ತೀವಿ.
ಎಸ್ ಟೀಚರ್, ಇನ್ಮೇಲಿಂದ ಬೇಗ ಊಟ ಮಾಡಿ ಕ್ಲಾಸಿಗೆ ಬರ್ತೀವಿ.
ಸರಿ ಸರಿ, ಬೇಗ ತಿಂದು ಬೇಗ ಬನ್ನಿ.
Okay teacher.
Okay teacher.